ಈ ಅಂಜದ ಗಂಡಿಗೆ ನಂಜೇ ಇಲ್ಲ, ಹೇಗ್ ಮಾಡ್ದೋ ತುಕಡ. ಈ ಅಂಜದ ಗಂಡಿಗೆ ನಂಜೇ ಇಲ್ಲ, ಹೇಗ್ ಮಾಡ್ದೋ ತುಕಡ. ಈ ಸ್ವರ್ಗದ ದೊರೆಯುವನು, ಈ ಸಿಂಹದ ಮರಿಯುವನು.
ಸತ್ಯಮೇವ ಜಯತೆ. ಎಲ್ಲಿದೆ ಸತ್ಯ? ಎಲ್ಲಿದೆ ನ್ಯಾಯ? ಎಲ್ಲಿದೆ ಧರ್ಮ? ಸತ್ಯಮೇವ ಜಯತೆ ಎಂದು ಕಣ್ಣು ಮುಚ್ಚಿಕೊಂಡ ದೇವರಲ್ಲಿಯೂ ಬೇಡಿಕೊಂಡರೂ ಸಿಗಲಾರದು ದೀನ ದಲಿತರಿಗೆ ಸತ್ಯತನ. ಸತ್ಯವನ್ನೇ ನುಡಿಯುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವುದಿಲ್ಲ ಅಂತ ಅಪರಾಧಿಯರಿಂದ ನುಡಿಸಿ ಸುಳ್ಳಿನ ಕಥೆಯನ್ನೇ ಸೃಷ್ಟಿಸಿ ಸತ್ಯ ನ್ಯಾಯವನ್ನ ಪಾತಾಳಕ್ಕೆ ತಿಕ್ಕಿ ಅಸತ್ಯದ ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳುತ್ತಾರೆ ಇಂದಿನ ಕರಿಕೋಟಿ ಧರಿಸಿದ ವಕೀಲರು. ಧರ್ಮೋ ರಕ್ಷತಿ ರಕ್ಷತಾ ಎಂದು ಹೇಳಿತು ಅಂದಿನ ಪುರಾಣ. ಆದ್ರೆ ಇಂದು ಧರ್ಮ ಧರ್ಮ ಅಂತ ಹೇಳಿ ಅದೆಷ್ಟೋ ಶ್ರೀಮಂತ ಹೆಣ್ಣು ಮಕ್ಕಳು ತಾವು ಇಷ್ಟಪಟ್ಟ ಪರಪುರುಷನೊಂದಿಗೆ ಚಕ್ಕಂದವನ್ನ ಹಾಡಿ ಕಾಮತೆಡಿಯನ್ನ ತೀರಿಸಿಕೊಂಡರೆ ಈ ಸಮಾಜದ ಧರ್ಮ ಹೇಳುತ್ತೆ ಅವಳೊಬ್ಬಳು ಗರತಿ ಎಂದು. ಆದ್ರೆ ಆದ್ರೆ ಅದೇ ಒಂದು ಬಡ ಹೆಣ್ಣು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನ ಹಸುವೆಯ ಬಾಧೆಯನ್ನ ತಾಳಲಾರದೆ ತುತ್ತು ಅನ್ನಕ್ಕೋಸ್ಕರ ಯಾರಿಗೋ ಒಬ್ಬನಿಗೆ ಸರಗನ ಹಾಸಿದ್ರೆ ಇದೇ ಸಮಾಜದ ಧರ್ಮ ಹೇಳುತ್ತೆ ಅವಳೊಬ್ಬಳು ಸೂಳೆ ಎಂದು. ಅಂತೆಯೇ ನಿಷ್ಠವಂತ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಗೆ ಜಯಲಲಿತೆಯರ ಆಟವಿತ್ತು. ಆದ್ರೆ ಕೆಲವೊಂದು ರಾಜಕೀಯ ರಾಜಕೀಯ ನಾಯಕರಿಗೂ ಇದೇ ರಾಜಕೀಯದ ದುರ್ಗಣ. ಅದಕ್ಕಾಗಿಯೇ ಕೊಲೆಯಾಯಿತು ನಮ್ಮ ಅಂಕೋಲದ ಆರ್ ಎನ್ ನಾಯ್ಕರ ದುರ್ಮರಣ. ಈ ಸುತ್ತ ಹತ್ತು ಹಳ್ಳಿಗೆ ಸರದಾರನಾಗಿ ಮೆರೆದು ಬಡವರ ವಿರುದ್ಧ ಸೋಷಿ ಶೋಷಣೀಯ ಬಲೆಯನ್ನ ಬೀಸಿ ಬಡವರನ್ನೇ ತಗ್ಗು ಬಡಿದು ನನ್ನ ವಿರುದ್ಧ ಸಿಡಿದೆದ್ದವರಿಗೆ ಗರ್ಜಿಸಿ ಅವರ ಉದರವನ್ನೇ ಬಗೆಯುವ ನಾನು ರಕ್ತಾಬೀಜ ಸೂರ ಅಲಿಯಾಸ್ ರಾಜ ಜೈರಾಜ್. ಇದೇ ಈ ಜಯರಾಜನ ಕರಾಮತ್ತು.
ಶ್ರೀಮಂತರ ಕರಾಮತ್ತಿನ ಕೈಚಳಕದೊಂದಿಗೆ ಪಳಗಿದ ನಾನು ನನ್ನ ವಿರುದ್ಧ ತೇರೆತ್ತಿ ಬಂದವರಿಗೆ ಇವನು ಎಡೆ ಎತ್ತಿದ ಮಿಡಿ ನಾಗರ. ದ್ವೇಷದಿಂದ ಬಂದವರಿಗೆ ಇವನು ವಿಷ ಕಾರುವ ಕರಿ ನಾಗರ. ನಾಗರಾಜ ನಾಗರಾಜ, ಈ ನಾಗರಾಜನ ಮನಸ್ಸಿನಲ್ಲಿ ಇರುವ ತನಕ ಮಾತ್ರ ನಾಗರಾಜ, ಇಲ್ಲ ನಾಗರ ಹಾವು. ದಣಿಗಳ ರಕ್ಷಣೆಗೆಂದೇ ಬಂದು ದಣಿಗಳು ನೀಡಿರುವ ಅನ್ನವನ್ನ ತಿಂದು ದಣಿಗಳಿಗೋಸ್ಕರ ದುಡಿಯುವುದೇ ಈ ನಾಗರಾಜನ ಉದ್ದೇಶ.
ಇದ್ದರೆ ಇರಬೇಕು ನಿನ್ನಂತ ರಕ್ಷಣೆಯ ರಕ್ಷಾ ಕವಚ. ಮೆಚ್ಚಿದ ಕಣೋ ನಿನ್ನ ಧೈರ್ಯಕ್ಕೂ ಹಾಗೂ ನಿನ್ನ ಆತ್ಮಸ್ಥೈರ್ಯಕ್ಕೆ. ನಾಗರಾಜ್, ಇನ್ನು ಮುಂದೆ ಈ ಜೈರಾಜನ ಸಾಮ್ರಾಜ್ಯಕ್ಕೆ ನೀನೇ ಮಂತ್ರಿ, ನಾನೇ ರಾಜ. ಇನ್ನು ಮುಂದೆ ಇಲ್ಲಿ ನಮ್ಮದೇ ಸರ್ವ ಅಧಿಕಾರ, ಈ ಊರಲ್ಲಿ ನಮ್ಮದೇ ಪೌರುಷ ಪರಾಕ್ರಮ.
ದಣಿ, ತಾವು ನೀಡಿರುವ ದೌರ್ಜನ್ಯಕ್ಕೆ ಬಡವರ ಪರಿಸ್ಥಿತಿಗೆ ಕಂಗೆಟ್ಟು ಕಂಗಲಾಗಿ ಹೋಗ್ಬೇಕು, ಹಾಗೆ ಮಾಡಬೇಕು. ಇನ್ಮುಂದೆ ಅವರು ಒಂದ್ ಹೊತ್ತಿನ ಗಂಜಿ ಊಟಕ್ಕೂ ಪರದಾಡಿ ನರಳಾಡಿ ಜೀವಂತ ಶವವಾಗಿ ದಡ ಹಾಕ್ಬೇಕು. ಅದನ್ನು ಕಂಡು ನಾವು ಸಂತೋಷವಾಗಿ ನೆಲದಾಡಬೇಕು, ಸಂತೋಷವಾಗಿ ನಲಿದಾಡ್ಬೇಕು. ಏ ಹುಚ್ಚ, ಶ್ರೀಮಂತರ ಸಹವಾಸ ಮಾಡಿ ನಿಮ್ಮ ಮನೆಯವರನ್ನ ಉಪವಾಸ ಮಾಡಬೇಡ. ಬಿಸಿ ಮಕ್ಕಳ ಗೋಣಿಗೆ ನೀಡ್ತಾ ಗೋಣಿನ ದಂಡ ಹಿಡಿಯೋ ಗುಲಾಮರಾಗಬೇಡ. ಅವರ ಸ್ಥಾನನ ಬಿಟ್ಟು ನಿನ್ನ ಸ್ಥಾನನ ಸೇರ್ಕೋ. ಸೇರ್ಕೊಂಡ್ರೆ ಬದುಕೋತೀಯ, ಇಲ್ಲ ಅಂದ್ರೆ ತೀರ್ಕೋತೀಯ.
ಶ್ರೀಮಂತರ ವ್ಯಾಮೋಹದಲ್ಲಿ ಅನ್ಯಾಯದ ಬಗ್ಗೆ ತಲೆಗೆ ಬಾರಿಸಿ ತನ್ನ ಹಾಕೋ ಕೆಲಸ ಮಾಡಬೇಡ ಕದಿಮ.
ಏಯ್, ಯಾರೋ ನೀನು? ಈ ಜಯರಾಜನ ಅಡ್ಡಕ್ಕೆ ಬಂದದಲ್ಲದೆ ನನ್ನ ಶಿಷ್ಯನಿಗೆ ಗುರುಪದೇಶದ ಪಾಠವನ್ನ ಹೇಳ್ತಾ ಇದ್ದೀಯಲ್ಲ, ದುರಂಕಾರಿ.
ಯಾಕೆ ಯಾರು ಅಂತ ಗೊತ್ತಾಗಿಲ್ವಾ? ಬೇಡ ಬಿಡು, ಅನಾಮಧೇಯ.
ಅನಾಮಧೇಯ. ಅನಾಮಧೇಯ ತುಂಬಾ ಚೆನ್ನಾಗಿದೆ. ಒಂಬತ್ತು ತಿಂಗಳು ಎತ್ತಿ ಒತ್ತಿ ಇಷ್ಟು ದೊಡ್ಡವನಾಗಿ ಮಾಡಿದ್ರು ಕೂಡ ನಿನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ನಿನಗೆ ಹೆಸರಿಟ್ಟಿಲ್ಲ. ಪರವಾಗಿಲ್ಲ ಕಣ, ಹೆಸರಿಲ್ದಿದ್ರೆ ಏನಂತೆ, ಉಸಿರಾಡೋದಕ್ಕೆ ಉಸಿರಿದೆಯಲ್ಲ. ನೋಡು, ನಿನಗೆ ಪ್ರಾಣದಾನ ಮಾಡ್ತಾ ಇದ್ದೀನಿ, ಎಲ್ಲಾದ್ರೂ ಹೋಗಿ ಬದುಕಿಕೋ.
ಬದುಕೋಕೆ ನಾನೇನು ನಿಮ್ ತರ ಎದುರಿ ಓಡೋಗಿ ಏಡಿಯಲ್ಲ. ನಿನ್ನ ವಿರುದ್ಧ ಸೇರ್ ತೀರ್ಸ್ಕೊಳ್ಳೋಕೆ ಬಂದಿರೋ ಭಯಂಕರವಾದ ಯಮಕಿಂಕರ, ಕಾಣದ ಕೈಗಳ ಕೈವಾಡವನ ಕತ್ತರಿಸುವ ಕರುಣೆ ಇಲ್ಲದ ಕರುಣಾಮಯಿ ಈ ಸರ್ಕಲ್ ಇನ್ಸ್ಪೆಕ್ಟರ್ ಕರ.
ಈ ಊರಿಗೆ ಹೊಸದಾಗಿ ಬಂದಿರೋ ಬಿಸಿ ರಕ್ತದ ಪೊಲೀಸ್ ಇನ್ಸ್ಪೆಕ್ಟರ್ ಕರಡ್, ಮೆಚ್ಚಿದ ಕಣೋ ಈ ನಿನ್ನ ಧೈರ್ಯಕ್ಕೆ. ನೀನು ನಮಗೆ ರಕ್ಷಣೆ ನೀಡಲು ರಕ್ಷಕನಾಗಿ ಬರ್ತಾ ಇದ್ದೀಯಲ್ಲ, ಶಬಾಷ್ ಕಣೋ, ಶಬಾಷ್.
ತಲೆಗೆ ರಾಷ್ಟ್ರವಾಂತದ ಸಿಂಹ ಮುದ್ರೆ ಹೊಂದಿರುವ ಟೋಪಿ, ಭುಜಗಳ ಭುಜಗಳ ಮೇಲೆ ಸ್ಟಾರ್ಸು, ಸೊಂಟಕ್ಕೆ ಸಾಂಕೇತಿಕ ಪಟ್ಟೆ, ಆ ಪಟ್ಟೆಗೊಂದು ರಿವಾಲ್ವರ್, ಮೈ ತುಂಬಾ ಕಾಕಿ ಹಾಕಿ ಹೇಳೋದಕ್ಕೂ ಕೇಳೋದಕ್ಕೂ ನೀನ್ ಯಾರ ಅಂತ ಕೇಳಬಾರ್ದು ಅಂತಾನೆ ಎದೆಯ ಮೇಲೆ ನಾಮ ಫಲಕ. ತಗುಲಿದ ಗ್ರಾಚಾನ ಬಿಡಿಸಬೇಕು ಅಂತಾನೆ ಕೈಯಲ್ಲಿ ಲಾಠಿ, ಕಾಲಲ್ಲಿ ಬೂಟು ಕೊಟ್ಟಿರೋ ನನ್ಗೆ ಮಿಸ್ಟರ್ ಜಯರಾಜ್. ಮುಚ್ಚು ಬಾಯಿ. ಪರದೇಶದಿಂದ ಪರವಾನಿಗೆ ಇಲ್ಲದೆ ಪರಕೀಯರಂತೆ ಬಂದು ಪರರಿಗೆ ತೊಂದರೆ ಕೊಟ್ಟರೆ ಪ್ರಜೆಗಳ ರಕ್ಷಣೆಗೆಂದೇ ಪರಮಾತ್ಮನ ಅವತಾರದಲ್ಲಿ ಬಂದಿರುವ ಪರಶುರಾಮನ ಇವನು. ಬಡವರ ಬಡವರ ಹಣನ ಕಿತ್ತು ತಿನ್ನುವ ಭಿಕ್ಷುಕ ನೀನಾದ್ರೆ ನಿನ್ನಂತವನನ್ನ ಶಿಕ್ಷಿಸಲು ಬಂದಿರುವ ರಕ್ಷಕ, ಆ ರಕ್ಷಕ.
ನಮ್ಮ ಬಾಸ್ ಬಗ್ಗೆ ಇನ್ನು ನಿಂಗೆ ಗೊತ್ತಿಲ್ಲ. ತಲೆ ಕೆಟ್ಟರೆ ತಲೆ ತೆಗೆಯೋಕ್ಕೂ ಹಿಂಜರಿಯವರಲ್ಲ.
ಏಯ್ ಸುಮ್ಮನಿರ, ನಿನ್ನೆ ಮೊನ್ನೆ ಚಡ್ಡಿಯಲ್ಲಿ ಹುಚ್ಚೆ ಕೊತ್ತಿರೋ ಬಚ್ಚಗಳೆಲ್ಲ ಇವತ್ತು ನನ್ನ ಮುಂದೆನೆ ಮಚ್ಚಿಡ್ದು ತಿರ್ಗಾಡೋ ಲೆವೆಲ್ಗೆ ಬೆಳೆದಿದ್ದಾರಂದ್ರೆ ಅವರನ್ನ ಇಲ್ಲಿಯವರೆಗೂ ಬೆಳೆಯಲಿಕ್ಕೆ ಬಿಟ್ಟಿದ್ದೇ ನನ್ನ ತಪ್ಪು. ಅಂತವರನ್ನ ಕಂಡ ಕಂಡಲೆ ಗಂಡಿಟ್ಟಿ ಸಾಯಿಸ್ಬೇಕಿತ್ತು. ಆವಾಗ್ಲೇ ಆವಾಗ್ಲೇ ಈ ನನ್ನ ಸಮಾಜ ಉದ್ಧಾರ ಆಗ್ತಿತ್ತು.
ಸಮಾಜ ಸಮಾಜ ಸಮಾಜ. ಏ ಇನ್ಸ್ಪೆಕ್ಟರ್ ಕರಣ್, ನೀನು ಈ ಸಮಾಜವನ್ನ ಉದ್ಧಾರ ಮಾಡುವುದಕ್ಕೆ ಬಂದಿರೋ ಇನ್ಸ್ಪೆಕ್ಟರ್ ಅಂದ್ರೆ ನೀನು ಇಲ್ಲಿಂದ ಹೊರಟೋದ್ರೆ ಈ ಸಮಾಜದಲ್ಲಿ ಇಲ್ಲಿರೋ ಜನರು ನಿನ್ನ ಹೆಸರನ್ನ ಹೇಳ್ತಾರೆ. ಇಲ್ಲಾಂದ್ರೆ ನಾನು ಆಡಿದ್ದೆ ಆಟ, ನಡೆದಿದ್ದೆ ದಾರಿ, ನನ್ನ ದಾಡ್ಡ ದಾರಿಗೆ ಅಡ್ಡ ಬಂದಂತಾದ್ರೆ ಉಸಿರು ಹಾಡೋದಕ್ಕೂ ನಿನ್ನ ಉಸಿರಿರೋದಿಲ್ಲ. ಹುಷಾರ್.
ಏಯ್ ಓಸಾರಂತ ವಾರ್ನಿಂಗ್ ಮಾಡ್ತೀಯಾ? ನಾನು ಬೆಳಿಗ್ಗೆನೆ ಡಿಸೈಡ್ ಮಾಡಿ ಬಂದಿದ್ದೀನೋ, ನಿನ್ನಂತ ಬೆದರಿಸುವ ಬೆಪ್ಪ ಬೇತಾಳ ಬೇವರ್ಸಿಯರನ್ನ ಬೆನ್ನತ್ತಿ ಬೆತ್ತಲೆ ಮಾಡಿ ಬೆಂಕಿ ಇಡುವ ಬೆಂಕಿಯ ಚಾಂಡ ಕಣ ಈ ಸರ್ಕಲ್ ಇನ್ಸ್ಪೆಕ್ಟರ್ ಕರ. ಏ ಜಯರಾಜ್, ನಿನ್ನಂತವನನ್ನ ಸುಮ್ಮನೆ ಬಿಟ್ರೆ ಈ ನನ್ನ ಸಮಾಜ ಉದ್ಧಾರನೂ ಆಗಲ್ಲ, ಏನೂ ಆಗಲ್ಲ. ಅದಕ್ಕಾಗಿ ನಿನ್ನಂತವನು ಬದುಕಿರ್ಬಾರ್ದು, ಸಾಯಲೇಬೇಕು. ಇವತ್ತಿಗೆ ಮುಗಿತ ಮಗನೇ ನಿನ್ನ ಎಡಬಲ ಹತ್ತು ಮರಣದ ಗಂಟೆ.
ನಾಗರಾಜ್, ನಾಗರಾಜ್.
ಘಾತವಾಯ್ತು. ನನ್ನ ರಕ್ಷಣೆ ಮಾಡೋಕೆ ಬಂದಿರುವಂತ ನನ್ನ ಆತ್ಮರಕ್ಷಕ ನಾಗರಾಜ್ ನನ್ನನ್ನ ಬದುಕಿಸಿಕೊಂಡು ಹೋಗಿ ತನ್ನ ಪ್ರಾಣವನ್ನು ಕಳೆದುಕೊಂಡ. ಇವನೇ ಕಣ ನನ್ನ ನಿಯತ್ತಿನ ಮನುಷ್ಯ. ನಿಜ, ಇವನೇ ನನ್ನ ನಿಯತ್ತಿನ ಮನುಷ್ಯ. ಏನು ಮಾಡಿ ನನ್ನ ಗೆಳೆಯ ನಾಗರಾಜ ತನ್ನ ಪ್ರಾಣವನ್ನ ಕಳ್ಕೊಂಡನಂತ ನಾನು ದುಃಖ ಪಡ್ಲಾ ಅಥವಾ ನನ್ನ ಎದುರಿನಲ್ಲೇ ಕೊಲೆ ಮಾಡಿರುವ ಈ ಇನ್ಸ್ಪೆಕ್ಟರ್ ಕರಣ್ ಹಾಗೂ ಅವನ ಕುಟುಂಬ ಅವರನ್ನ ಸರ್ವನಾಶ ಮಾಡ್ಲ? ಇಲ್ಲ, ಇಲ್ಲ, ಇನ್ನು ಮುಂದೆ ನೋಡ್ತಾ ಇರು ಈ ಜಯರಾಜನ ದೊಂಬರಾಟ. ನನ್ನ ಹಣ ಬಲದಿಂದಲೇ, ನನ್ನ ಹಣ ಬಲದಿಂದಲೇ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೇ ಸರ್ವನಾಶ ಮಾಡ್ದಾಗಿದ್ರೆ I am not Jairaj, ಜಯರಾಜನೇ ಅಲ್ಲ.